ಬಾಳೆಹಣ್ಣು ಅಂದರೆ ಹೆಲ್ತ್ಗೆ ಒಳ್ಳೆಯದು. ಆದರೆ ಇಲ್ಲೊಂದು ಬಾಳೆ ಕತೆ ಕೇಳಿದರೆ ನೀವು ಶಾಕ್ ಆಗೋದು ಗ್ಯಾರಂಟಿ. ನೋಡೋಕೆ ಇದು ಬಾಳೆಗೊನೆ, ಆದರೆ ಇದರೊಳಗೆ ಏನಿದೆ ಗೊತ್ತಾ? ಗಾಂಜಾ ಮತ್ತು ಸಿಗರೇಟ್. ಹೌದು, ಇದು ಜೈಲಿಗೆ ಡ್ರಗ್ಸ್ ಸಪ್ಲೈ ಮಾಡೋಕೆ ಮಾಡಿದ್ದ ಹೊಸ ಪ್ಲಾನ್. ಶಿವಮೊಗ್ಗದ ಕೇಂದ್ರ ಕಾರಾಗೃಹದ ಬಳಿ ನಡೆದಿರೋ ಘಟನೆ ಇದು. ಜೈಲಿನ ಕ್ಯಾಂಟೀನ್ಗೆ ಬಾಳೆಗೊನೆ ಸಾಗಿಸ್ತೇವೆ ಅಂತ ಬಂದ ಆಟೋ ಡ್ರೈವರ್ ಒಬ್ಬ 5 ಗೊನೆ ಇಳಿಸಿ ಜಾಗ ಖಾಲಿ ಮಾಡಿದ್ದಾನೆ. ಆದರೆ ಆ ಬಾಳೆಗೊನೆಗಳನ್ನು ಚೆಕ್ ಮಾಡಿದಾಗ ಕೆಎಸ್ಐಎಸ್ಎಫ್ ಇನ್ಸ್ಪೆಕ್ಟರ್ ಜಗದೀಶ್ ನೇತೃತ್ವದ ಟೀಮ್ಗೆ ಒಂದು ದೊಡ್ಡ ಶಾಕ್ ಕಾದಿತ್ತು. ಆ ಗೊನೆಯ ದಿಂಡನ್ನೇ ಕೊರೆದು ಅದರೊಳಗೆ ಟೇಪ್ನಲ್ಲಿ ಸುತ್ತಿ 123 ಗ್ರಾಂ ಗಾಂಜಾ ಮತ್ತು 40 ಸಿಗರೆಟ್ಗಳನ್ನು ಇಡಲಾಗಿತ್ತು. ಬಾಳೆಹಣ್ಣಿನ ಸೋಗಿನಲ್ಲಿ ನಡೆಯುತ್ತಿದ್ದ ಈ ನಶೆಯ ದಂಧೆಯನ್ನ ಅಧಿಕಾರಿಗಳು ಹಿಡಿದಿದ್ದಾರೆ. ಸಿಸಿಟಿವಿ ಕ್ಯಾಮೆರಾದಲ್ಲಿ ಆಟೋದ ದೃಶ್ಯ ಸೆರೆಯಾಗಿದ್ದು, ಮುಖ್ಯ ಅಧೀಕ್ಷಕ ಡಾಕ್ಟರ್ ರಂಗನಾಥ್ ಅವರು ತುಂಗಾನಗರದ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಅಸಲಿಗೆ ಇವತ್ತೇನು ಸಿಕ್ಕಿದೆ, ಸಿಕ್ಕಿರೋದೆಲ್ಲ ಒಂದು ದಿನದ್ದಾ? ಅಥವಾ ಇಷ್ಟು ದಿನ ಇದೇ ರೀತಿ ಬಾಳೆಗೊನೆ ನೆಪದಲ್ಲಿ ಗಾಂಜಾ ಪೂರೈಕೆ ಆಗ್ತಿತ್ತಾ? ಇಷ್ಟು ಸೂಕ್ಷ್ಮವಾಗಿ ಪತ್ತೆ ಹಚ್ಚುವಷ್ಟರ ಮಟ್ಟಿಗೆ ಜೈಲಿನ ಭದ್ರತಾ ವ್ಯವಸ್ಥೆ ಸಡಿಲ ಆಗಿತ್ತಾ ಅನ್ನೋ ಪ್ರಶ್ನೆ ಎದುರಾಗಿದೆ. ಜೈಲಿನ ಒಳಗೆ ಈ ಮಾದಕ ವಸ್ತುಗಳನ್ನು ಕಳಿಸೋಕೆ ಯಾರು ಪ್ರಯತ್ನ ಮಾಡಿದ್ರು? ಯಾರಿಗೆ ಈ ವಸ್ತು ಬೇಕಿತ್ತು? ಹಾಗಾಗಿ ಅಧಿಕಾರಿಗಳು ಈ ಹಿಂದಿನ ಎಲ್ಲ ಸಿಸಿಟಿವಿ ದೃಶ್ಯಗಳನ್ನು ಪರಿಶೀಲಿಸಬೇಕು. ಪ್ರತಿದಿನ ಜೈಲಿಗೆ ಬರೋ ಸರಕು ಸಾಮಾನುಗಳನ್ನು ಅತ್ಯಾಧುನಿಕ ಸ್ಕ್ಯಾನರ್ಗಳ ಮೂಲಕ ಚೆಕ್ ಮಾಡಬೇಕು. ಅಂದಾಗ ಮಾತ್ರ ಜೈಲಿನಲ್ಲಿ ನಡೆಯುವ ಈ ಕಳ್ಳ ದಂಧೆ ಸಂಪೂರ್ಣವಾಗಿ ಕಡಿವಾಣ ಹಾಕೋಕೆ ಸಾಧ್ಯ.